ಯಾವ ಕೆಲಸಕ್ಕಾದರೂ ಸೈ ಎಂದ ನಾರಿ. ಹೌದು, ಹೆಣ್ಣು ಇಂದು ಪುರುಷರ ಸರಿಸಮನಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಕೃಷಿಯಿಂದ ಹಿಡಿದು ಎಲ್ಲ ಕ್ಷೇತ್ರದಲ್ಲೂ ತನ್ನದೇ ಆದ ಕೊಡುಗೆಯನ್ನ ನೀಡುತ್ತಿದ್ದಾಳೆ. ಕೆಲಸದ ಜೊತೆ ಜೊತೆಗೂ ತನ್ನ ಸಂಸಾರವನ್ನ ನಿಭಾಯಿಸುತ್ತಿದ್ದಾಳೆ. ಅಂಥ ಛಲಗಾತಿ ಹೆಣ್ಣು ಎಂದರೆ ತಪ್ಪಾಗಲ್ಲ. ಇಲ್ಲೊಬ್ಬ ಮಹಿಳೆ ತ್ಯಾಜ್ಯ ಮುಕ್ತ ನಗರಕ್ಕೆ ಸಾಥ್ ಕೊಟ್ಟಿದ್ದು, ಆಕೆಯ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರ್ತಿದೆ. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಸ್ವಚ್ಛತಾ ವಾಹನಕ್ಕೆ ಮಹಿಳೆ ಡ್ರೈವರ್ ಆಗಿ ನೇಮಕವಾಗಿದ್ದು, ಬಹಳ ಅಚ್ಚುಕಟ್ಟಿನಿಂದ ಕೆಲಸ ಮಾಡ್ತಿದ್ದಾರೆ. ಮೊಸರುಕುಂಟೆ ಗ್ರಾಮದ ರಂಜಿತಾ ಎಂಬ ಮಹಿಳೆ ಸ್ವಚ್ಛತಾ ವಾಹನಕ್ಕೆ ಮಹಿಳಾ ಡ್ರೈವರ್ ಆಗಿ ನೇಮಕವಾಗಿದ್ದಾರೆ. ಈಕೆ ಸ್ತ್ರೀಶಕ್ತಿ ಸಂಘದಲ್ಲಿದ್ದು ಕಸ ಸಂಗ್ರಹಕ್ಕೆ ಚಾಲಕರು, ಸಹಾಯಕಿಯರು ಬೇಕಾಗಿರುವ ಬಗ್ಗೆ ಮಾಹಿತಿ ಹಂಚಿಕೆಯಾದಾಗ ಆ ಹುದ್ದೆಗೆ ರಂಜಿತಾ ಅಪ್ಲೈ ಮಾಡಿದ್ರು. ದಾಖಲಾತಿ ವೇಳೆ ತನಗೆ ಡ್ರೈವಿಂಗ್ ಲೈಸೆನ್ಸ್ ಇರುವುದಾಗಿ ತಿಳಿಸಿದ್ದು, ವಾಹನ ಚಲಾಯಿಸುವ ಬಗ್ಗೆಯೂ ಕೂಡ ತಿಳಿಸಿದ್ರು. ಹೀಗಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ಈಕೆಯನ್ನ ಕೆಲಸಕ್ಕೆ ನೇಮಿಸಿಕೊಳ್ಳಲಾಗಿದೆ. ಸ್ವಚ್ಛತಾ ಸಂಕೀರ್ಣದಲ್ಲಿ ಕಸ ವಿಂಗಡಣೆ ಕೆಲಸಕ್ಕೆ ನೇಮಿಸಿಕೊಳ್ಳಲಾಗಿದ್ದು, ನಾಲ್ಕು ದಿನ ಗ್ರಾಮ ಪಂಚಾಯಿತಿಯ ಮನೆ ಮನೆಗಳಿಗೆ ತೆರಳಿ ಕಸ ಸಂಗ್ರಹಣೆ ಮಾಡುವುದಲ್ಲದೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ.
ನಮ್ಮ ಶಿರಾ ತಾಲೂಕು ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಸ್ವಚ್ಛ ವಾಹಿನಿ ಗ್ರಾಮ ಪಂಚಾಯಿತಿ ಸ ವಾಹನದಲ್ಲಿ ಡ್ರೈವರಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು N R L M L Sanjeevini ಗ್ರಾಮ ಪಂಚಾಯಿತಿ ಒಕ್ಕೂಟದ ಆಯ ಕಡೆಯಿಂದ ಆಯ್ಕೆ ಆಗಿದ್ದೀನಿ ಸ್ವಚ್ಛ ಡ್ರೈವರ್ ಕೆಲಸಕ್ಕೆ. ನಾನು ಕೆಲಸ ಮಾಡ್ತಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಕೆಲಸ ಮಾಡ್ತೀನಿ. ಇಲ್ಲಿ ಮೂರು ವರ್ಷ ಆಯಿತು, ಇನ್ನೂ ಸತತವಾಗಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಸಪೋರ್ಟಿವ್ ಆಗಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯ P D O P D O Nagaraj sir ಅವರು ಕೂಡ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೂ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಅನಿ ಕವಿತಾ ನೀಲಮೂರ್ತಿಯವರು ಕೂಡ ಸಪ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಪ್ರತಿಯೊಂದು ಕೂಡ ಆಗು ಹೋಗುಗಳ ಬಗ್ಗೆ ನನಗೆ ಸತತವಾಗಿ ಗಾಡಿದು ಏನೇ ಒಂದು ಪ್ರಾಬ್ಲಮ್ ಬಂದರು, ಏನೇ ಬಂದರು ಗ ಜನಗಳು ಕೂಡ ಸಪೋರ್ಟಿವ್ ಆಗಿ ಮಾಡ್ತಿದ್ದಾರೆ. ಹಿಂಗಲ್ಲ ಹಿಂಗೆ ಮಾಡು, ನೀನು ಮಾಡ್ತೀಯ ಅಂತಾಗಿ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಸಿಬ್ಬಂದಿಗಳು ಕೂಡ ನನಗೆ ಎಲ್ಲ ತರಹದ ಸಪೋರ್ಟ್ಗಳನ್ನು ಮಾಡುತ್ತಿದ್ದಾರೆ.
ನಿಮಗೆ ಸ್ಫೂರ್ತಿ ಯಾರಮ್ಮ?
ಸ್ಫೂರ್ತಿ ನಮ್ಮ ಮನೆಯವರೇ ಸರ್. ನಾನು ಈಗ ಕಲಿಬೇಕು, ಒಂದು ತಿಂಗಳು ಟ್ರೈನಿಂಗ್ ಹಾಕಿದ್ರು, ತುಮಕೂರು ಪಂಡಿತ್ನಹಳ್ಳಿ ಹಿರೇಹಳ್ಳಿಯಲ್ಲಿ ಟ್ರೈನಿಂಗ್ ಹಾಕಿದ್ರು. ನನಗೆ ಈ ಥರ ಬಂದಿದೆ, ನಾನು ಹೋಗ್ತೀನಿ ಅಂದಿದ್ದಕ್ಕೆ ಸರಿ ಆಯಿತು ಹೋಗು ನೀನು ಮಾಡು ಅಂತೇಳಿ ನಮ್ಮ ಯಜಮಾನ್ರು ನನಗೆ ಸಪೋರ್ಟಿವ್ ಮಾಡಿದ್ದು.
ಇನ್ನು ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮನೆಗಳಿದ್ದು, ಗ್ರಾಮವನ್ನು ತ್ಯಾಜ್ಯ ಮುಕ್ತ ಮಾಡಬೇಕೆಂಬ ಉದ್ದೇಶ ರಂಜಿತಾ ಅವರದ್ದಾಗಿದೆ.
ಸರ್ಕಾರ ಒಂದು ಆದ್ಯತೆ ನೀಡಿತ್ತು ಅವರಿಗೆ, ಎನ್ ಎಮ್ ಆರ್ ಸಂಘದಲ್ಲಿ ಈ ಥರ ಮಹಿಳೆಯರು ಬೇಕು ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛವಾಹಿನಿ ಡ್ರೈವರಾಗಿ ಕೆಲಸ ನೀಡೋದಕ್ಕೆ ಅಂತ ಹೇಳಿದರು. ಆಗ ನಂದು ಒಂದು ನಮ್ಮದು ಹಳ್ಳಿ ಮೊಸರುಕುಂಟೆ ಬಡ ಬಡ ಕುಟುಂಬದಲ್ಲಿ ಬಂದಂಥ ಒಂದು ಮಹಿಳೆ. ನಮ್ಮ ಸಂಘದವರು ನೀನು ಮಾಡು ಅಂತ ಹೇಳಿದ್ರು, ಈ ಥರ ಕೆಲಸ ಸ್ವಚ್ಛ ವಾಹಿನಿಯಲ್ಲಿ ಅಂತ. ನಾನು ಕೂಡ ಒಂದು ಸ್ವಚ್ಛ ವಾಹಿನಿ ಎಲ್ಲ ಮಹಿಳೆಯರ ಥರ ನಾನು ಒಂದು ಆಟೋ ಚಾಲ ಇಟ್ಕೊಂಡು ಕಲಿತೀನಿ, ಮಾಡ್ತೀನಿ ಅಂತೇಳಿ ಈ ಸ್ಥಾನಲ್ಲಿ ಬಂದಿದ್ದೀನಿ. ಅದೇ ಥರ ಮಾಡ್ಕೊಂಡು ಹೋಗ್ತಿದ್ದೀನಿ. ನನ್ನಂತಹ ಎಲ್ಲ ಮಹಿಳೆಯರು ಮುಂದೆ ಬಂದು ಮಾಡಬೇಕು ಅಂತೇಳಿ ಕೇಳ್ಕೊತೀನಿ.
ಒಟ್ನಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಸಿಕ್ಕರೂ ನಾರಿಯರು ಅಚ್ಚುಕಟ್ಟಿನಿಂದ ಕೆಲಸ ಮಾಡುತ್ತಾರೆ ಎಂಬುದನ್ನು ರಂಜಿತಾ ಸಾಧಿಸಿ ತೋರಿಸಿದ್ದಾರೆ. ಶ್ರೀಮಂತ್, praja shakthi TV, ಶಿರಾ.